ವೇದಿಕೆಯ ಮೇಲಿರುವಂತಹ ಎಸ್ ಆರ್ ಹಿರೇಮಠರಾದಿಯಾಗಿ ಎಲ್ಲ ಹೋರಾಟಗಾರ ಬಂಧುಗಳೇ ಮತ್ತು ಸುತ್ತಮುತ್ತಲ ನಾಲ್ಕೈದು ಗಣಿಬಾಧಿತ ಜಿಲ್ಲೆಗಳಿಂದ ಬಂದಿರುವಂತಹ ಎಲ್ಲ ಬಂಧುಗಳೇ, ಈಗಾಗಲೇ ಒಂದಷ್ಟು ವಿಸ್ತಾರವಾಗಿ ಈ ಹೋರಾಟ ಯಾಕಾಗಿ ನಡೀತಿದೆ ಅನ್ನೋದನ್ನ ಎಸ್ ಆರ್ ಹಿರೇಮಠರು ಮತ್ತು ಬಡಗುಪುರ ನಾಗೇಂದ್ರ ಅವರು ಹೇಳಿದ್ದಾರೆ. ಕೊಪ್ಪಳದಿಂದ ಬಂದಿರುವಂತಹ ಸಾಹಿತಿಗಳು, ಚಿಂತಕರು ಆದಂತಹ ಅಲ್ಲಮ ಪ್ರಭು ಬೆಟ್ಟದೂರವರು ಗಣಿಬಾಧಿತ ಜಿಲ್ಲೆಗಳ ರೈ ಜನರ ಸಮಸ್ಯೆಗಳು ಮತ್ತು ಅಲ್ಲಿ ಯಾವ ತರಹದ ಯೋಜನೆಗಳು ಬರಬೇಕು ಅನ್ನೋದನ್ನು ಒಂದಷ್ಟು ಹೇಳಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಇಡೀ ಅಕ್ರಮ ಗಣಿಗಾರಿಕೆಯ ಬಗ್ಗೆ ಉತ್ಕೃಷ್ಟವಾದ ವರದಿಯನ್ನ ಕೊಟ್ಟು ಕೆಲವು ಕಡು ಭ್ರಷ್ಟರು, ದೇಶದ್ರೋಹಿಗಳು ಜೈಲ್ಗೆ ಹೋಗೋದು ಹೋಗುವ ಹಾಗೆ ಮಾಡಿದಂತಹ ಹಿಂದಿನ ಲೋಕಾಯುಕ್ತರಾದಂತಹ ಸಂತೋಷ್ ಹೆಗಡೆ ಅವರು ಬರಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಇವತ್ತು ಬರೋದಕ್ಕಾಗಲಿಲ್ಲ. ಆದರೆ ಅವರಷ್ಟೇ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ತನಕ ಇದನ್ನ ತೆಗೆದುಕೊಂಡು ಹೋಗಿ ಇವತ್ತು ಸುಮಾರು ಹನ್ನೊಂದು ತಾಲೂಕುಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ಒಂಬತ್ತು ತಾಲೂಕುಗಳು, ಬಳ್ಳಾರಿ, ಅವಿಭಜಿತ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ, ಹೊಸಪೇಟೆ, ಸಂಡೂರು, ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ಮತ್ತು ಹೊಳಲ್ಕೆರೆ, ಹೊಸದುರ್ಗ, ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಮತ್ತು ತಿಪಟೂರು ಈ ಭಾಗಗಳಲ್ಲಿ ಈ ಭಾಗಗಳಲ್ಲಿ ಪುನಶ್ಚೇತನಕ್ಕಾಗಿ ತಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳೋದಕ್ಕಾಗಿ ಬಂದಿರುವಂತಹ ರೈತರು ಇದ್ದಾರೆ. ಆ ಪುನಶ್ಚೇತನಕ್ಕಾಗಿ ಎಸ್ ಆರ್ ಹಿರೇಮಠ ಮಾಡಿದಂತಹ ಹೋರಾಟದ ಕಾರಣದಿಂದ ಇವತ್ತು ಸುಪ್ರೀಂ ಕೋರ್ಟ್ ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹಣ ಇದೇ ತಾಲೂಕುಗಳಲ್ಲಿ ವಿನಿಯೋಗ ಆಗಬೇಕು ಅನ್ನುವಂತಹ ಆದೇಶವನ್ನು ಕೊಟ್ಟಿದೆ. ಆ ಆದೇಶ, ಆ ದುಡ್ಡು ಸುಮಾರು ಹತ್ತು ವರ್ಷಗಳಿಂದ ಆದೇಶ ಬಂದು ಹತ್ತು ವರ್ಷದ ಮೇಲಾಯಿತು. ದುಡ್ಡು ಅಲ್ಲಿ ಶೇಖರಣೆ ಆಗೋದಕ್ಕೆ ಶುರುವಾಗಿ ಹತ್ತು ವರ್ಷದ ಮೇಲಾಯಿತು. ಇಲ್ಲಿ ತನಕ ಯಾವುದೇ ಕ್ರಿಯಾ ಯೋಜನೆಗಳು, ಜನಪರ ಜನಕಲ್ಯಾಣ ಯೋಜನೆಗಳನ್ನ ನಮ್ಮ ಸರ್ಕಾರ ಜಾರಿ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಸತತವಾಗಿ ನ್ಯಾಯಾಂಗ ಹೋರಾಟವನ್ನ ಮಾಡ್ತಾ ಬಂದಿರುವಂತಹ ಹಿರೇಮಠರು ಇದನ್ನ ನಾವು ಜನರ ಹೋರಾಟವನ್ನ ಹೋರಾಟವನ್ನಾಗಿ ಪರಿವರ್ತಿಸಬೇಕು ಅಂತ ಹೇಳಿ ಇವತ್ತು ಈ ಜನಸಮಾವೇಶ ರೂಪುಗೊಳ್ಳೋದಕ್ಕೆ ಕಾರಣೀಭೂತರಾಗಿದ್ದಾರೆ. ರಾಘವೇಂದ್ರ ಕುಷ್ಟಗಿಯವರು ಅವರ ಸಂಗಾತಿಗಳಾಗಿ ಅಕ್ರಮ ಗಣಿಗಾರಿಕೆ ವಿರುದ್ಧ ಹಿರೇಮಠರ ಜೊತೆ ಜೊತೆಯಾಗಿ ಜನರನ್ನ ಸಂಘಟಿಸಿದಂತವರು ಅವರು ಇವತ್ತು ಅನಾರೋಗ್ಯದ ನಿಮಿತ್ತ ಬಂದಿಲ್ಲ. ಇವರೆಲ್ಲರೂ ಸೇರಿ ರೈತ ಸಂಘ, ಅನೇಕ ಹಲವು ರೈತ ಸಂಘಗಳು, ಕೆ ಆರ್ ಎಸ್ ಪಕ್ಷ, ಎಸ್ ಯು ಸಿ ಸೇರಿದಂತೆ ಜನಾಂದೋಲನ ಮಹಾಮೈತ್ರಿಯ ಹಲವು ಸಂಘಟನೆಗಳನ್ನ ಸೇರಿಸಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಹೋರಾಟಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ನೀಡ್ತಾ ಇದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸಿ ಬಯಸ್ತೀನಿ. ನಾವು ಈ ಗಣಿಬಾಧಿತ ಜಿಲ್ಲೆಗಳ ಒಂದು ಪ್ರವಾಸ ಹೊರಟಾಗ ಚಿಕ್ಕನಾಯಕನಹಳ್ಳಿಯ ಕೆಂಕೆರೆ, ಅವರು ಕೆಂಕೆರೆ ಮತ್ತೆ ಇನ್ನೊಂದು ಹೊನ್ನಳ್ಳಿನ ಯಾವುದು ಹೆಸರು? ಹೊನ್ನೆಬಾಗಿ. ಹೊನ್ನೆಬಾಗಿಯಲ್ಲೂ ಸಹ ಸುಮಾರು ಜನ ಬಂದಿದ್ದಾರೆ. ಚಿಕ್ಕನಾಯಕನಹಳ್ಳಿಯಿಂದ ಬಹಳ ಜನ ಬಂದಿದ್ದಾರೆ. ಹೊಸದುರ್ಗ ಚಿಕ್ಕಬ್ಯಾಲದಕೆರೆ ಅಂತ ಅಲ್ಲೊಂದು ಹಳ್ಳಿ, ಅಲ್ಲಿ ಅಕ್ರಮ ಗಣಿ, ಒಂದು ರೀತಿಯಲ್ಲಿ ಸಕ್ರಮ ಗಣಿಗಾರಿಕೆ ಅಕ್ರಮವಾಗಿ ನಡೀತಾ ಇದೆ ಕಾನೂನು ಬಾಹಿರವಾಗಿ, ಅಲ್ಲಿಂದಲೂ ಜನ ಬಂದಿದ್ದಾರೆ. ಮೇಗಳಹಳ್ಳಿ, ನಮ್ಮ ಕೆ ಆರ್ ಎಸ್ ಪಕ್ಷದವರು ಮೇಗಳಹಳ್ಳಿಯಿಂದ ಚಿತ್ರದುರ್ಗ ತಾಲೂಕಿನವರು ಬಂದಿದ್ದಾರೆ. ಅದೇ ರೀತಿ ನರಸಿಂಹಪುರ, ಸುಶೀಲಾ ನಗರ ದೊಡ್ಡ ಸಂದ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸುಶೀಲಾ ನಗರದ ಷಣ್ಮುಖಪ್ಪ ಅನ್ಸುತ್ತೆ, ಇದಾರಾ ಷಣ್ಮುಖಪ್ಪನವರು? ಅವರು ಸುತ್ತಮುತ್ತಲ ಊರುಗಳಲ್ಲಿ ನೂರಾರು ರೈತರಿಗೆ ಬೀಕರಾಬು ಬಾಕರಾಬು ಮಾಡಿಬಿಟ್ಟಿದ್ದಾರೆ ರೈತರು. ಈ ಮುಂದಿನ ದಿನಗಳಲ್ಲಿ ಸಕ್ರಮ ಗಣಿಗಾರಿಕೆಗೆ ಬೇಕಾದಂತಹ ರೀತಿಯಲ್ಲಿ ಏನೆಲ್ಲ ರೈತರನ್ನ ಒಕ್ಕಲುಗಿಸಬಹುದು ಆ ತರಕ್ಕೆ ಮಾಡಿದ್ದಾರೆ. ಹೀಗೆಲ್ಲ ಹಲವಾರು ರೀತಿಯ ತೊಂದರೆಗಳಿರುವಂತಹ ಮತ್ತು ತಮ್ಮ ಮುಂದಿನ ಯೋಜನೆಗಳನ್ನು ಜಾರಿ ಮಾಡ್ಕೊಳ್ಳೋದಕ್ಕೆ ಆಸಕ್ತರಾಗಿರುವಂತಹ ಜನ ಬಂದಿದ್ದಾರೆ. ಬಂಧುಗಳೇ, ಕೇವಲ ಒಂದು ಐದು ನೂರರಿಂದ ಸಾವಿರ ಕೋಟಿಯ ಒಂದು ಸ್ಪೆಷಲ್ ಪ್ಯಾಕೇಜ್ ಮಾಡಿದರೆ ಸಂಡೂರು ಇರ್ಬೋದು, ಹೊಸಪೇಟೆ ಇರ್ಬೋದು, ಬಳ್ಳಾರಿ ತಾಲೂಕು ಇರಬಹುದು, ಅತ್ಯುತ್ತಮವಾದ ಜನರಿಗೆ ಶಿಕ್ಷಣ ಮತ್ತು ಆರೋಗ್ಯವನ್ನ ಖಾತ್ರಿ ಮಾಡುವಂತಹ ಅತ್ಯುತ್ತಮವಾದಂತಹ ಜನಕಲ್ಯಾಣ ಯೋಜನೆಗಳನ್ನ ಜಾರಿ ಮಾಡಬಹುದು. ಆದ್ರೆ ಇರೋದು ಸಾವಿರ ಎರಡು ಸಾವಿರ ಕೋಟಿ ಅಲ್ಲ, ಮೂವತ್ತು ಸಾವಿರ ಕೋಟಿ ರೂಪಾಯಿ. ನಮ್ಮ ರಾಜ್ಯದ ಶೇಕಡ ಐದರಷ್ಟು ತಾಲೂಕುಗಳು ಇದರ ವ್ಯಾಪ್ತಿಗೆ ಬರುತ್ತೆ. ಯಾವ ವ್ಯಾಪ್ತಿಗೆ? ಈ ಗಣಿಬಾಧಿತ ಜಿಲ್ಲೆಗಳ ವ್ಯಾಪ್ತಿಗೆ. ಈ ಶೇಕಡ ರಾಜ್ಯದ ಶೇಕಡ ಐದರಷ್ಟು ತಾಲೂಕುಗಳನ್ನ ಇಡೀ ದೇಶದಲ್ಲೇ ಮಾದರಿಯಾಗೋದಿಕ್ಕೆ, ಮಾದರಿ ತಾಲೂಕುಗಳು ಅಥವಾ ಮಾದರಿ ವ್ಯವಸ್ಥೆಯನ್ನ ಕಟ್ಟೋದಿಕ್ಕೆ ಬೇಕಾದಷ್ಟು ಸಂಪನ್ಮೂಲ ಇವತ್ತು ನಮ್ಮ ಹಿರೇಮಠದ ಹೋರಾಟದ ಕಾರಣದಿಂದಾಗಿ ಇದೆ. ಆದರೆ ಆದರೆ ನಮ್ಮ ಭ್ರಷ್ಟ ವ್ಯವಸ್ಥೆ, ರಾಜಕಾರಣಿಗಳು, ಅಧಿಕಾರಿಗಳು, ಗುತ್ತಿಗೆದಾರರು ಬರೀ ಕಾಂಕ್ರೀಟ್ ಹಾಕೋದಿಕ್ಕೆ ಮಾತ್ರ ಆಸಕ್ತಿ ವಹಿಸ್ತಾ ಇದ್ದಾರೆ. ನಿನ್ನೆ ತಾನೇ ನಾವು ಮೂರು ದಿವಸದಿಂದ ಸಂಡೂರಲ್ಲಿದ್ವಿ. ಸಂಡೂರಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ವಸತಿ ನಿಲಯ ಹೆಣ್ಣು ಮಕ್ಕಳಿಗೆ ಆಗಿದೆ. ಆದ್ರೆ ಅದನ್ನ ಖಾಸಗಿಯಲ್ಲಿ ನಾವೇ ಮಾಡಿಕೊಂಡ್ರೆ ಖಾಸಗಿ ಕಾಂಟ್ರಾಕ್ಟರ್ ಕೊಟ್ಟರು ಎರಡರಿಂದ ಎರಡೂವರೆ ಕೋಟಿ ದಾಟೋದಿಲ್ಲ. ಈ ಮಟ್ಟಕ್ಕೆ ನಲವತ್ತು ಪರ್ಸೆಂಟ್ ಕಮಿಷನ್, ಐವತ್ತು ಪರ್ಸೆಂಟ್ ಕಮಿಷನ್ಗಳಲ್ಲಿ ಇವರು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಹೊರತು ಉತ್ತಮವಾದ ಶಿಕ್ಷಣ ಮತ್ತು ಆರೋಗ್ಯವನ್ನ ಜಾರಿ ಮಾಡುವಂತ ಯೋಜನೆಗಳಿಲ್ಲ. ಅದೇ ರೀತಿಯಲ್ಲಿ ಅರಣ್ಯೀಕರಣ, ಅರಣ್ಯ ನಾಶ ಆಗಿದೆ. ಅರಣ್ಯೀಕರಣ ಆಗೋದಕ್ಕೆ ಯಾವುದೇ ಕ್ರಿಯಾ ಯೋಜನೆಗಳಿಲ್ಲ. ನಮ್ಮ ಎಲ್ಲಾ ಐದು ಜಿಲ್ಲೆಗಳ ಡಿಸಿಗಳು, ತಹಸೀಲ್ದಾರರು ಸೇರಿದಂತೆ ಇವೆಲ್ಲ ಯೋಜನೆಗಳನ್ನ ರೂಪಿಸಬೇಕು. ಅವರು ಮಾಡೋದಿಲ್ಲ. ಈಗ ಈ ಹನ್ನೊಂದು ತಾಲೂಕುಗಳ ಜನರೇ ಅದನ್ನ ಮಾಡಿಸ್ಕೊಳ್ಳೋದಕ್ಕೆ ಮುಂದೆ ಬರಬೇಕು. ಇವತ್ತು ಹಿಂದೆ ಇದ್ದಾಗೆ ನಾವು ಜಾಗೃತಿ ಮೂಡಿಸಬೇಕು, ಜನರಿಗೆ ತಿಳುವಳಿಕೆ ಇಲ್ಲ, ಅವ್ರು ಹೇಳಬೇಕು ಅಂತಿಲ್ಲ, ಎಲ್ರಿಗೂ ಗೊತ್ತಿದೆ ಏನು ಅವರ ಹಕ್ಕುಗಳು, ಅಲ್ಲಿ ಇರುವಂತಹ ಸೌಲಭ್ಯಗಳೇನು ಅಂತ. ಆದರೆ ಜನ ಇವತ್ತು ಮುಂದೆ ಬರ್ತಾ ಇಲ್ಲ. ತಮ್ಮ ಜೀವನವನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಜನ ಮುಂದೆ ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ನಿನ್ನೆ ಮೊನ್ನೆ ಎಲ್ಲ ನಾವೊಂದಷ್ಟು ಹೊಸಪೇಟೆ ಮತ್ತು ಸಂಡೂರಿನಲ್ಲಿ ಪ್ರವಾಸ ಮಾಡಿದಾಗ ನಾವು ಜಾಗೃತಿ ಅನ್ನುವಂಥ ಪದ ಬಳಸಲಿಲ್ಲ. ನಾನು ವಿಶೇಷವಾಗಿ ಕೈ ಮುಗಿದು ಮನವಿ ಮಾಡಿದೆ, ನಿಮಗೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುವಂತ ರೀತಿಯಲ್ಲಿ ಇವತ್ತು ನೀವು ಮುಂದೆ ಬಂದು ನಿಮ್ಮದನ್ನ ನಿಮ್ಮ ಹಕ್ಕುಗಳನ್ನ ಬಳಸ್ಕೊಳ್ಳಿ. ಇಲ್ಲಿ ನಾವು ಜಾಗೃತಿ ಮೂಡಿಸೋದಕ್ಕೆ ಬಂದಿಲ್ಲ, ಯಾಕಂದ್ರೆ ಇವತ್ತು ವಾಟ್ಸ್ಆಪ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ತರಹದ ಜಾಗೃತಿ ಜನರಿಗೆ ಆಗ್ತಾ ಇದೆ. ಜಾಗೃತಿ ಮೂಡಿಸೋದಕ್ಕೆ ಏನು ಅಗತ್ಯ ಇರೋ ಯಾವ ಅನಿವಾರ್ಯ ಅಗತ್ಯ ಅವಿದ್ಯಾವಂತರು, ಅನಕ್ಷರಸ್ಥರು, ತಿಳುವಳಿಕೆ ಇಲ್ಲದಿರುವಂತವ್ರು ಇರುವಾಗ ಇವಾಗ ಎಲ್ಲ ರೀತಿಯ ತಿಳುವಳಿಕೆ ಇದೆ, ಜ್ಞಾನ ಇದೆ, ಮಾಹಿತಿ ಇದೆ, ಸೌಲಭ್ಯಗಳ ಬಗ್ಗೆ ಗೊತ್ತಿದೆ, ಹಕ್ಕುಗಳ ಬಗ್ಗೆ ಗೊತ್ತಿದೆ. ಆದರೆ ಭ್ರಷ್ಟ ರಾಜಕಾರಣಿಗಳಿಂದ ನಾವು ನಮ್ಮ ಹಕ್ಕುಗಳು ರಕ್ಷಣೆ ಆಗಬೇಕು ಮತ್ತು ಜನಕಲ್ಯಾಣ ಯೋಜನೆಗಳು ಬರಬೇಕು ಅಂತ ಬಯಸ್ತಾ ಇದ್ದೀವಿ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಈ ಎಲ್ಲ ಒಂಬತ್ತು ಅಥವಾ ಹನ್ನೊಂದು ತಾಲೂಕುಗಳೇನಿದೆ, ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ, ಹೊಸಪೇಟೆ, ಸಂಡೂರು, ಚಿತ್ರದುರ್ಗದ ಹೊಸದುರ್ಗ, ಚಿತ್ರದುರ್ಗ ಮತ್ತು ಹೊಳಲ್ಕೆರೆ, ಚಿಕ್ ತುಮಕೂರಿನ ಚಿಕ್ಕನಾಯಕನಹಳ್ಳಿ, ತಿಪಟೂರು ಮತ್ತು ಗುಬ್ಬಿ ಈ ತಾಲೂಕುಗಳ ಜನರಲ್ಲಿ ವಿಶೇಷವಾಗಿ ಮನವಿ ಮಾಡ್ತೀನಿ. ದಯವಿಟ್ಟು ಒಂದಷ್ಟು ಜವಾಬ್ದಾರಿಯನ್ನ ತೆಗೆದುಕೊಂಡು ಇವತ್ತು ಮುಂದೆ ಬರಿ ಬನ್ನಿ. ಒಂದಷ್ಟು ಜನ ಮುಂದೆ ಬಂದು ಒಂದಷ್ಟು ಕ್ರಿಯಾ ಯೋಜನೆಗಳನ್ನ ರೂಪಿಸಿ ಮಾಡಿ ಸರ್ಕಾರಕ್ಕೆ ಕೊಡಿ ಅಥವಾ ಜಿಲ್ಲಾಧಿಕಾರಿಗಳಿಗೆ ಕೊಡಿ, ಕೆ ಎಂ ಇ ಆರ್ ಸಿಗೆ ಕೊಡಿ. ಆ ಮೂಲಕ ಒಂದಷ್ಟು ಯೋಜನೆಗಳನ್ನ ಜಾರಿ ಮಾಡಿಸ್ಕೊಳ್ಳಿ. ನಿಮ್ಗೇನಾದ್ರೂ ಅದರಲ್ಲಿ ತೊಂದರೆ ಬಂದ್ರೆ ಭ್ರಷ್ಟಾಚಾರ ಇರಬಹುದು ಅಥವಾ ಕಾನೂನು ಬಾಹಿರವಾಗಿ ಅವ್ರು ಮಾಡುವಂತಹ ಯೋಜನೆಗಳು ಜನ ಜನರ ಹಿತದ ವಿರುದ್ಧವಾಗಿರುವಂತಹ ಯೋಜನೆಗಳಿರ್ಬೋದು. ಎಸ್ ಆರ್ ಹಿರೇಮಠ ಇದ್ದಾರೆ, ಅವರು ನಿಮ್ಮ ಬೆನ್ನೆಲುಬು ಇರುತ್ತಾರೆ. ಅದೇ ರೀತಿ ಇಲ್ಲಿರುವಂತಹ ಎಲ್ಲ ಸಂಘಟನೆಗಳ ಮುಖಂಡರು ನಿಮ್ಮ ಜೊತೆಗಿರ್ತಾರೆ. ದಯವಿಟ್ಟು ಇವತ್ತೊಂದಷ್ಟು ಜನ ನಾಯಕತ್ವವನ್ನು ವಹಿಸಿ ಮುಂದೆ ಬಂದು ನಿಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೊಳ್ಳಿ. ಮುಂದಿನ ತಲೆಮಾರುಗಳಿಗೆ ಒಂದಷ್ಟು ಒಳ್ಳೆಯದನ್ನ ಆಗುವ ಹಾಗೆ ನೀವೆಲ್ಲ ಖಾತ್ರಿ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ಮತ್ತೊಮ್ಮೆ ಇವೆಲ್ಲ ಸಂಘಟಕರ ಜೊತೆಗೆ, ಮುಖಂಡರ ಜೊತೆಗೆ ಕೆಲಸ ಮಾಡೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆ. ನಮ್ಮ ಪಕ್ಷದ ನೂತನ ಅಧ್ಯಕ್ಷರಾದಂತಹ ದೀಪಕ್ ಸಿ ಎನ್ ಅವರೇ ಈ ಗಣಿಬಾಧಿತ ಪರಿಸರ ಮತ್ತು ಜನಬದುಕಿನ ಪುನಶ್ಚೇತನ ಹೋರಾಟ ಸಮಿತಿಯ ಸಂಚಾಲಕರು ಆಗಿದ್ದಾರೆ. ನಾವು ಕೆ ಆರ್ ಎಸ್ ಪಕ್ಷದವರು, ಕೆ ಆರ್ ಎಸ್ ಪಕ್ಷದ ಸೈನಿಕರೆಲ್ಲರೂ ನಾವು ಇವರೆಲ್ಲರಿಗೂ ಸಹಕಾರ ಕೊಡ್ತೀವಂದ್ರಪ್ಪ.
Yes sir.
ನಾವೆಲ್ಲರೂ ನಿಮ್ಮ ಜೊತೆಗೆ, ಹೋರಾಟಗಾರರ ಜೊತೆಗೆ, ಹಿರೇಮಠರ ಜೊತೆಗೆ ಇದ್ದೀವಿ ಅಂತ ಕೇಳ್ಕೊಳ್ತಾ ಬಂಧುಗಳೇ, ಎಲ್ರಿಗೂ ಒಳ್ಳೇದಾಗ್ಲಿ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
ಇಡೀ ಸಭೆಯನ್ನ, ಸಭಿಕರನ್ನ ಮೈಯಲ್ಲಿ ಸಂಚಲನವನ್ನು ಹುಟ್ಟಿಸತಕ್ಕಂಥ ರವಿಕೃಷ್ಣ ರೆಡ್ಡಿ ಅವರಿಗೆ ಧನ್ಯವಾದಗಳು.